ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಜೂನ್ ಹದಿನಾಲ್ಕು ಶುಕ್ರವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ ಹದಿನಾಲ್ಕು ಶುಕ್ರವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಈ ಬೇಷ ತಿಂಗಳಿನ ಮೂವತ್ತ ಎರಡನೇ ದಿನ ಆಗಿರುತ್ತೆ. ಈ ದಿನದ ನಿತ್ಯ ನಕ್ಷತ್ರವು ಮೃಗಶಿರ. ಈ ದಿನದ ನಿತ್ಯ ನಕ್ಷತ್ರ ಉತ್ತರ ನಕ್ಷತ್ರ. ಈ ದಿನದ ಯೋಗ ಸಿದ್ಧಿಯೋಗ, ಕರ್ಣ ಭದ್ರಕರ್ಣ, ಸೂರ್ಯ ಉದಯ ಕಾಲ ಬೆಳಿಗ್ಗೆ ಐದು ಐವತ್ತ್ಮೂರು, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ನಲವತ್ತೇಳು. ಈ ದಿನದ ಒಂದು ರಾಹುಕಾಲದ ಅವಧಿ ಶುಕ್ರವಾರದ ರಾಹುಕಾಲದ ಅವಧಿ ಬೆಳಿಗ್ಗೆ ಹತ್ತು ನಲವತ್ತ್ಮೂರರಿಂದ ಹನ್ನೆರಡು ಇಪ್ಪತ್ತು, ಹತ್ತು ನಲವತ್ತ್ಮೂರರಿಂದ ಹನ್ನೆರಡು ಇಪ್ಪತ್ತರವರೆಗೆ ರಾಹುಕಾಲದ ಅವಧಿ ಇರುತ್ತೆ. ಇನ್ನು ಈ ದಿನದ ಒಂದು ಮಳೆ ನಕ್ಷತ್ರ ಮೃಗಶಿರ ನಕ್ಷತ್ರದ ಮೂರನೇ ಪಾದದ ಮಳೆ. ಈ ದಿನದ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಶುಭಗಳು ವಸುಮತಿ ಯೋಗ, ಭದ್ರಯೋಗ, ಅಮಲ ಯೋಗ, ಪರ್ವತ ಯೋಗ ಮತ್ತು ತ್ರಿಗ್ರಹ ಯೋಗ ಎಂಬಂಥ ಶುಭಯೋಗಗಳು ಏರ್ಪಡುತ್ತವೆ. ಇವೆಲ್ಲವೂ ಪಂಚಾಂಗ ವಿಚಾರ. ಇನ್ನು ಈ ದಿನದ ಒಂದು ವೈಶಿಷ್ಟ್ಯಗಳೆಂದರೆ ಈ ದಿನ ಎರಡು ಗ್ರಹಗಳ ಒಂದು ಪಲ್ಲಟ ಆಗುತ್ತೆ. ರಾತ್ರಿ ಕಾಲದಲ್ಲಿ ವಿಶೇಷವಾಗಿ ಅಲ್ಲಿ ಬುಧ ಗ್ರಹ, ಬುಧ ಗ್ರಹದ ಒಂದು ಮಿಥುನ ಸಂಚಾರ, ಬುಧ ಗ್ರಹವು ಮಿಥುನ ಪ್ರವೇಶ ಒಂದು ಹನ್ನೊಂದು ಗಂಟೆ ರಾತ್ರಿ ಅಷ್ಟೊತ್ತಿಗೆ ಆಗುತ್ತೆ. ಅದೇ ರೀತಿ ಮಧ್ಯರಾತ್ರಿಯ ಬಳಿಕ ಸೂರ್ಯನ ಒಂದು ಚಲನೆ ಆಗುತ್ತೆ. ಸೂರ್ಯನ ಮಿಥುನ ಸಂಕ್ರಾಂತಿ ಅಥವಾ ಸೂರ್ಯನ ರವಿಯ ಮಿಥುನ ಪ್ರವೇಶ ಕ್ಯಾಲೆಂಡರ್ ಅನುಸಾರವಾಗಿ, ಕ್ಯಾಲೆಂಡರ್ ಲೆಕ್ಕಾಚಾರಕ್ಕೆ ಅನುಸಾರವಾಗಿ ಹದಿನೈದನೇ ತಾರೀಕು ಒಂದು ಲೆಕ್ಕಕ್ಕೆ ಬರುತ್ತೆ, ಅಥವಾ ಪಂಚಾಂಗ ಅನುಸಾರವಾಗಿ ಇದು ಹದಿನಾಲ್ಕರ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಈ ದಿನ ರವಿ ಮತ್ತು ಬುಧರ ಒಂದು ಮಿಥುನ ಪ್ರವೇಶದ ಒಂದು ಅವಸರ ಜರುಗಲಿದೆ. ಇದರ ಒಂದು ಪ್ರತ್ಯೇಕವಾದ ವಿಡಿಯೋ ಹಾಕಿದ್ರೆ ಅಲ್ಲಿ ಬುಧನ ಒಂದು ಪರಿಣಾಮ ಬೇರೆ ಇರುತ್ತೆ. ಬುಧನ ಒಂದು ಮಿಥುನದ ಪ್ರವೇಶವಾಗಿ ರಾಶಿಗಳ ಮೇಲೆ ಸಾರ್ವತ್ರಿಕವಾದ ಫಲ ಬೇರೆ ಇರುತ್ತೆ. ಅದೇ ರೀತಿ ಅಲ್ಲಿ ವಿಶೇಷವಾಗಿ ನಡೆಯುವಂಥ ರವಿಯ ಮಿಥುನ ಪ್ರವೇಶ, ರವಿಯ ಒಂದು ಮಿಥುನ ಪ್ರವೇಶದ ವಿಚಾರ ಸಹ ಈ ದಿನ ಅದರ ಒಂದು ಪ್ರತ್ಯೇಕವಾದ ವಿಡಿಯೋ, ರವಿಯ ಒಂದು ಮಿಥುನ ಸಂಕ್ರಾಂತಿಯ ವಿಶೇಷ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಎರಡು ವಿಡಿಯೋಗಳನ್ನು ವೀಕ್ಷಿಸಿಕೊಳ್ಳಿ. ಯಾರು ವೀಕ್ಷಿಸಿಲ್ಲ, ವೀಕ್ಷಿಸಿದವರಿಗೆ ಧನ್ಯವಾದಗಳು. ವೀಕ್ಷಿಸಲಿದ್ದವರು ಇದನ್ನು ವೀಕ್ಷಿಸಿ ನಿಮ್ಮ ರಾಶಿಗಳಿಗೆ ಅನುಗುಣವಾದ ಫಲಿತಾಂಶವನ್ನು ಅದರಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಇವೆಲ್ಲವೂ ಈ ದಿನದ ಒಂದು ಪಂಚಾಂಗ ವಿಶೇಷಗಳನ್ನು ಗಮನಿಸ್ತಾ ಇತ್ತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಈ ದಿನ ಷಡ್ಗ್ರಹಗಳ ಬೆಂಬಲ ಇರುವಂಥ ಅಪರೂಪದ ಯೋಗ ನಿರ್ಮಾಣ ಆಗಿದೆ. ಅಲ್ಲಿ ರವಿ, ಚಂದ್ರ, ಅಲ್ಲದೆ ನಿಮಗೆ ಬುಧ, ಶುಕ್ರರ ವಿಶೇಷ ಅನುಗ್ರಹ, ಶನಿ ಮಹಾತ್ಮರ ಅನುಗ್ರಹ, ಆರು ಗ್ರಹಗಳು ಪೂರಕವಾಗಿರುವಂಥ ದಿನ.
ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಬಹಳ ಮುನ್ನಡೆ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ತಕ್ಷಣವಾಗಿ ಬೇಗನೆ ಆಗಲಿವೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿ ವ್ಯವಹಾರಗಳಲ್ಲಿ ಬಹಳಷ್ಟು ಮುನ್ನಡೆ ಅಥವಾ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗಲಿವೆ. ಇನ್ನು ಯಾರಾದರೂ ವಿದ್ಯಾರ್ಥಿಗಳು, ಯುವಕರು ವಿದ್ಯಾರ್ಥಿ ವಿದ್ಯೆಗಾಗಿ, ಉದ್ಯೋಗಕ್ಕಾಗಿ ಪ್ರಯತ್ನ ಪಡುವಂಥವರಿಗೆ ಈ ದಿನ ಒಂದು ಉತ್ತಮ ಫಲಿತಾಂಶ ಖಂಡಿತ ಒದಗಿ ಬರಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಗೃಹಿಣಿಯರು, ಮಹಿಳೆಯರಿಗೂ ಸಹ ಈ ದಿನ ಉತ್ತಮವಾದ ಫಲ ನಿರೀಕ್ಷೆ ಇದೆ. ಮೇಷರಾಶಿಯವರಿಗೆ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣಗಳನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಒಂದು ಎರಡು ಮೂರು ಆರು ಏಳು ಎಂಟು, one two three six seven eight ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನೇನು ಬದಲಾವಣೆಗಳಿಲ್ಲ. ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗ ಎಲ್ಲ ಸಾಮಾನ್ಯ ಅಂದರೆ ನಾರ್ಮಲ್ ಆಗಿ ಎಲ್ಲ ನಡೀತಾ ಹೋಗುತ್ತೆ. ಯಾವುದೇ ರೀತಿಯ ಏರುಪೇರುಗಳಿಲ್ಲ. ವೈಯಕ್ತಿಕ ವಿಚಾರ, ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ನಿಮ್ಮದೇ ತಪ್ಪಿನಿಂದ ಇನ್ನಿತರ ಜೊತೆಗೆ ಜಗಳ, ಕಲಹ ಆಗುವಂಥದ್ದು ಅಥವಾ ನಿಮ್ಮ ಮೇಲೆ ಅನುಮಾನ ಅಥವಾ ಸಂಶಯವನ್ನು ಇನ್ನಿತರರು ವ್ಯಕ್ತಪಡಿಸುವಂಥದ್ದು, ಆ ಬಗ್ಗೆ ಸ್ವಲ್ಪ ಮುಕ್ತವಾದ ಮಾತಿನಿಂದ ಅಥವಾ ನಿಮ್ಮ ತಾಳ್ಮೆಯನ್ನು ವಹಿಸೋದ್ರಿಂದ ಈ ದಿನ ಸ್ವಲ್ಪ ಕೆಲವೊಂದು ವಿಚಾರ, ನಿಮ್ಮ ವೈಯಕ್ತಿಕ ವಿಚಾರ, ನಡವಳಿಕೆ ವಿಚಾರ ಸ್ವಲ್ಪ ಸರಿ ಮಾಡಿಕೊಳ್ಬೇಕು. ಅದರ ಹೊರತು ಯಾವುದೇ ಹೆಚ್ಚಿನ ಬದಲಾವಣೆಗಳಿಲ್ಲ. ಈ ದಿನ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಐದು ಆರು, ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ನಿಮಗೆ ಈ ದಿನ ವ್ಯಾಪಾರ, ವೃತ್ತಿ, ಶಿಕ್ಷಣ, ಉದ್ಯೋಗ ಎಲ್ಲ ನಾರ್ಮಲ್ ಇದೆ. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳು ಅಥವಾ ಇನ್ನಿತರ ನಿರ್ಮಾಣ, ಕನ್ಸ್ಟ್ರಕ್ಷನ್ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಸಹ ಮುನ್ನಡೆ ಇದೆ. ಇನ್ನು ಈ ದಿನ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಸ್ವಲ್ಪ ಹದಗೆಡ್ಬೋದು. ಹಾಗಾಗಿ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯನ ಚೆನ್ನಾಗಿ ಇಟ್ಕೋಬೇಕು. ಸಣ್ಣ ಪುಟ್ಟ ವಿಚಾರಗಳಿಗೆ ಏನಾದರೂ ವೈಮನಸ್ಯ ಮಾಡೋದಾಗಲಿ ಅಥವಾ ಇನ್ನಿತರ ಅವರ ಜೊತೆಗೆ ವಾಗ್ವಾದ, ಕಲಹ ಮಾಡೋದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಇನ್ನು ಸ್ವಲ್ಪ ಮನಸ್ಸಿಗೆ ಚಿಂತೆ ಕಾಡುತ್ತೆ. ಇದನ್ನು ಮನಸ್ಸಿಗೆ ಸ್ವಲ್ಪ ಚಿಂತೆ ಕಾಡುವಂಥದ್ದು. ಜೊತೆಗೆ ಹಿರಿಯರಲ್ಲಿ ಏನಾದರೂ ಒಂದು ವಿರೋಧದ ಮಾತು ಬರುವ, ತಂದೆ ತಾಯಿಯಲ್ಲಿ ವಿರೋಧದ ಮಾತು ಬರುವಂಥ ಸಾಧ್ಯತೆ, ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿಕೊಂಡ್ರೆ ಏನೂ ಆತಂಕ ಪಡಬೇಕಾಗಿಲ್ಲ. ಇದನ್ನು ಮಿಥುನ ರಾಶಿಯವರು ಬಳಸುವ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು, ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಶುಭ ಲಾಭದ ಶುಭ ದಿನ. ಗುರು ಚಂದ್ರರ ವಿಶೇಷವಾದ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು ಉತ್ತಮ ಇದೆ. ಬರಬೇಕಾದ ಹಣ ಎಲ್ಲ ಬರುವಂಥದ್ದು. ದೊಡ್ಡ ಮೊತ್ತದ ಒಂದು ಪಾವತಿ ಮಾಡುವಂಥ ಹಣದ ನಿಮಗೆ ಅವಶ್ಯಕತೆಗೆ ತಕ್ಷಣವಾಗಿ ಹಣಗಳು ಸಿಗುವಂಥದ್ದು. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಜೊತೆಗೆ ಕೆಲವರಿಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ವಿಶೇಷವಾದ ಬದಲಾವಣೆ ತರುವಂಥ ಅಥವಾ ಡೆವಲಪ್ಮೆಂಟ್ ಇಂಥ ಇಂಪ್ರೂವ್ಮೆಂಟ್ಗಳನ್ನು ಮಾಡುವಂಥ ಕೆಲಸಗಳು ಇದನ್ನು ಕಂಡು ಬರಲಿವೆ. ವ್ಯಾಪಾರದಗಳಿಗೆ, ಉದ್ಯೋಗಗಳಿಗೆ ಅಥವಾ ಇನ್ನಿತರ ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಈ ದಿನ ಶುಭ ಲಾಭದ ಫಲ ಇದೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಎರಡು ಮೂರು ಆರು ಏಳು, ಟೂ ತ್ರೀ ಸಿಕ್ಸ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ. ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಈಗಾಗಲೇ ಇದ್ದಂಥ ಬಿ ಪಿನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಅಸ್ತಮ ಇತ್ಯಾದಿ ಸಮಸ್ಯೆಗಳಿದ್ದರೆ ಅವೆಲ್ಲವೂ ಈ ದಿನ ಸ್ವಲ್ಪ ಹೆಚ್ಚಳ ಆಗ್ಬೋದು. ಅಥವಾ ಕೆಲವೊಬ್ಬರಿಗೆ ನೀರಿನಿಂದ ಏನಾದರೂ ಆಹಾರ ಅಥವಾ ಆಹಾರದಿಂದ ಏನಾದರೂ ನೀರು ಮತ್ತು ಆಹಾರದಿಂದ ಏನಾದರೂ ತೊಂದರೆಗಳು ಬರುವಂಥ ಸಾಧ್ಯತೆ ಆರೋಗ್ಯದಲ್ಲಿ ಇದೆ. ಆ ಬಗ್ಗೆ ಆರೋಗ್ಯದ ಸೂಕ್ತ ಕಾಳಜಿ ಬೇಕು. ಜೊತೆಗೆ ಹಣಕಾಸಿನ ಬಗ್ಗೆ ನಷ್ಟ ಕಷ್ಟಗಳಾಗುವಂಥ ಹಣಕಾಸಿನ ಮುನ್ನೆಚ್ಚರಿಕೆ ಬೇಕು. ಯಾವುದೇ ಪೇಮೆಂಟ್ ಪಾವತಿ ಮಾಡುವಾಗ ಮುನ್ನೆಚ್ಚರಿಕೆ ಹೆಜ್ಜೆ ಅಥವಾ ವಿಶೇಷವಾಗಿ ಆನ್ಲೈನ್ ಪಾವತಿ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಈ ದಿನ ನೀವು ಬಳಸುವಂಥ ಬಣ್ಣ ಸಿಂಹರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಐದು ಆರು ಒನ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲದ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ಬಂಧು ಮಿತ್ರರ ಸಹಕಾರ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಅನೇಕ ರೀತಿಯ ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಘಟನೆಗಳು, ದೇವಾಲಯ, ಯಾತ್ರಾ ಸ್ಥಳ, ಕ್ಷೇತ್ರ, ಪ್ರವಾಸಿ ಕ್ಷೇತ್ರ ಮುಂತಾದವುಗಳನ್ನು ಭೇಟಿಯಾಗುವಂಥ ಅವಕಾಶ ಸಹ ಈ ದಿನ ಬರಲಿದೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಬೂದು ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಒಂದು ಎರಡು ಮೂರು ಐದು ಎಂಟು one two three five eight ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನ ಅಂದುಕೊಂಡು ಬರುತ್ತೆ. ವೃತ್ತಿ, ವ್ಯಾಪಾರ, ಉದ್ಯೋಗ ಕೆಲಸ ಏನು ಪರವಾಗಿಲ್ಲ. ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಏರುಪೇರುಗಳಾಗುವಂಥದ್ದು, ಅಶಾಂತಿ ಮೂಡುವಂಥದ್ದು, ಮನಸ್ಸು ವಿಕ್ಷಿಪ್ತ ಆಗುವಂಥದ್ದು, ಜೊತೆಗೆ ಬಂಧು ಬಾಂಧವರಲ್ಲಿ ಈ ದಿನ ಕಲಹದ ವಾತಾವರಣ ಮೂಡುವಂಥದ್ದು ಅಥವಾ ಮನೆಯ ಸದಸ್ಯರ ವಾಗ್ವಾದಗಳು ಆಗುವಂಥದ್ದು. ಹಾಗಾಗಿ ಈ ದಿನ ನೀವು ಮನಸ್ಸು, ಮಾತನ್ನು, ನಿಮ್ಮ ನಡವಳಿಕೆಯನ್ನು ಖಂಡಿತ ನಿಯಂತ್ರಣ ಇಟ್ಕೊಳ್ಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ, ಯಾವುದೇ ರೀತಿಯ ಸಂಶಯಾಸ್ಪದ ವ್ಯಕ್ತಿಗಳಿಗೆ ವ್ಯವಹಾರ ಮಾಡೋದು ಬೇಡ, ಅಥವಾ ಅನುಮಾನಾಸ್ಪದ ಯಾವುದೇ ಟ್ರಾನ್ಸಾಕ್ಷನ್ಗಳನ್ನು ಮಾಡೋದು ಸಹ ಬೇಡ. ಹಾಗಾಗಿ ಈ ದಿನ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು, ಮಾತಿನ ಬಗ್ಗೆ ತುಂಬ ಎಚ್ಚರಿಕೆ ಬೇಕು. ತುಲಾರಾಶಿಯವರು ಬಳಸುವ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು ನಾಲ್ಕು ಮತ್ತು ಆರು, ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ಫಲದ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಬಂಧು ಮಿತ್ರರ ಸಹಕಾರ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಪ್ರಭಾವಗಳು ಬರುತ್ತದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಬೇಗನೆ ಆಗುವಂಥದ್ದು. ಇನ್ನು ಕೆಲವರಿಗೆ ಭೂಮಿ, ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ ಅಥವಾ ನಿಮ್ಮ ಮನೆಯನ್ನೇನಾದರೂ ಜೀರ್ಣೋದ್ಧಾರ ರಿಪೇರಿ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ಕೃಷಿ ಚಟುವಟಿಕೆ, ಕೃಷಿ ಸಲಕರಣೆ ಕೊಳ್ಳುವಂಥದ್ದು, ಕೃಷಿ ಯಂತ್ರೋಪಕರಣ ಕೊಳ್ಳುವಂಥದ್ದು, ಕೃಷಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣುವಂಥದ್ದು, ಈ ರೀತಿ ಅನೇಕ ಶುಭ ಫಲಗಳಿವೆ. ರಾಜಕೀಯ ಮೂಲದವರಿಗೆ ರಾಜಕೀಯದಲ್ಲಿ ಸಹ ಉತ್ತಮವಾದ ಒಂದು ಬೆಳವಣಿಗೆಗಳು ವೃಶ್ಚಿಕ ರಾಶಿಯವರಿಗೆ ಈ ದಿನ ಬರಲಿವೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ಐದು ಏಳು ಒಂಬತ್ತು two three five seven nine ಸಂಖ್ಯೆ ಬಳಸ್ಬೋದು. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಸಾಮಾನ್ಯ ದಿನದಿಂದ ಕಂಡುಬರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಹೆಚ್ಚಿನ ಬದಲಾವಣೆಗಳಿಲ್ಲ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನಾಗಲಿವೆ. ವಿದ್ಯಾರ್ಥಿಗಳಿಗೆ ಶುಭ ಇದೆ, ಯುವಕರಿಗೆ ಶುಭ ಇದೆ. ಸಂಸಾರಸ್ಥ ಅಥವಾ ವ್ಯಾಪಾರ ಉದ್ಯೋಗ ನಡೆಸುವಂಥ ಇನ್ನಿತರ ಕೌಟುಂಬಿಕ ವಾತಾವರಣದಲ್ಲಿ ಸಹ ಉತ್ತಮ ಫಲ ಇದೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಇದರ ನೆಮ್ಮದಿಯ ವಾತಾವರಣ ಇರುವಂಥ ದಿನ.
ಹಣಕಾಸಿನ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇತ್ಯಾದಿ ಎಲ್ಲವೂ ಚೆನ್ನಾಗಿ ನಾರ್ಮಲಾಗಿ ನಡೀತಾ ಹೋಗುವಂಥ ದಿನ ಆಗಿರುತ್ತೆ. ಇನ್ನು ಕೆಲವೊಬ್ಬರ ಮಕ್ಕಳಿಗೆ ಈ ದಿನ ಸ್ವಲ್ಪ ಯಾವುದೇ ರೀತಿಯ ಪ್ರಶಸ್ತಿ, ಪುರಸ್ಕಾರ, ಪ್ರಶಂಸೆಗಳು ಬರ್ಬೋದು. ಸ್ಕೂಲಲ್ಲೋ ಕಾಲೇಜಲ್ಲೋ ಅಥವಾ ಇನ್ನಿತರ ಯಾವುದೇ ಅವರ ಸಾಧನೆಗೂ ಪುರಸ್ಕಾರಗಳು, ಪ್ರತಿಭಾ ಪುರಸ್ಕಾರಗಳು ಇತ್ಯಾದಿ ಸಿಗುವಂಥ ಯೋಜನೆ ಇದೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಎರಡು ಏಳು ಎಂಟು, ಟೂ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಹೆಚ್ಚು ಉತ್ತಮ ಫಲಗಳು ಬರ್ತಾಯಿಲ್ಲ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಬೇಕು. ಸೂಕ್ತವಾದ ನೀವು ನಡವಳಿಕೆ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಾಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಹಣಕಾಸಿನ ನಷ್ಟಗಳು ಆಗುವಂಥದ್ದು, ಖರ್ಚು ಸ್ವಲ್ಪ ಹೆಚ್ಚಳಾಗಿ ಮನಸ್ಸಿಗೆ ಆತಂಕ ಆಗುವಂಥದ್ದು ಇತ್ಯಾದಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಬರ್ಬೋದು. ಜೊತೆಗೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಸಹ ಕಾಡ್ಬೋದು. ಈ ದಿನ ನೀವು ಬಳಸುವಂಥ ಬಣ್ಣ ಮಕರ ರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು ಒಂದು ಮೂರು ನಾಲ್ಕು ಐದು, ಒನ್ ತ್ರೀ ಫೋರ್ ಫೈವ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ದಿನ. ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಅವ ಅನಾರೋಗ್ಯದ ಸಮಸ್ಯೆಗಳು ಕಾಣ್ಬೋದು, ಅಥವಾ ಈಗಾಗಲೇ ಇದ್ದಂಥ ನಿಮಗೆ ಸಮಸ್ಯೆಗಳು ಉಲ್ಬಣ ಆಗೋದಾಗಲಿ, ಇನ್ನು ಕೆಲವರಿಗೆ ಯಂತ್ರ, ವಾಹನ, ಉಪಕರಣ ಏನಾದರೂ ಸಣ್ಣ ಪುಟ್ಟ ಅವಘಡಗಳು ಆಗುವಂಥದ್ದಾಗಲಿ ಇತ್ಯಾದಿ ಸಾಧ್ಯತೆ ಇರುವ ಕಾರಣ ಈ ಬಗ್ಗೆ ಆರೋಗ್ಯದ ಕಾಳಜಿ ಬೇಕಾಗುತ್ತೆ. ಜೊತೆಗೆ ಈ ದಿನ ಹಣಕಾಸಿನ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕು. ಹಣಕಾಸನ್ನು ತುಂಬ ವ್ಯರ್ಥ ಮಾಡೋದಾಗಲಿ, ಅನಿರೀಕ್ಷಿತ ಖರ್ಚು ಮಾಡೋದಾಗಲಿ ಅಥವಾ ಅನಪೇಕ್ಷಿತ ಖರ್ಚುಗಳಿಗೆ ಹೆಚ್ಚು ಹಣವನ್ನು ನೀವು ನಷ್ಟ ಮಾಡೋದಾಗಲಿ ಮಾಡಲಿಕ್ಕೆ ಹೋಗಬೇಡಿ. ಈ ದಿನ ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಆರು ಮತ್ತು ಒಂಬತ್ತು, ಸಿಕ್ಸ್ ಆ್ಯಂಡ್ ನೈನ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆದೆ. ವ್ಯಾಪಾರ, ವೃತ್ತಿಗೆ, ಉದ್ಯೋಗ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಉತ್ತಮ ಫಲದ ನಿರೀಕ್ಷೆದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಗಳು, ಬಂಧುಗಳಿಂದ ಸಹಕಾರ, ಮಿತ್ರರಿಂದ ಸಹಕಾರ. ಈ ದಿನ ನಿಮಗೆ ಯಾವುದಾದ್ರೂ ನಿಮ್ಮ ಒಂದು ಪ್ರ ಸ್ಪರ್ಧಾತ್ಮಕವಾದ ವಿಚಾರಗಳಲ್ಲಿ ಪ್ರಶಸ್ತಿ, ಪುರಸ್ಕಾರ, ಪ್ರಶಂಸೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅನೇಕ ರೀತಿಯ ಶೃಂಗಾರ ಸಾಮಗ್ರಿ, ಭೋಗ ಸಾಮಗ್ರಿಗಳನ್ನು ಕೊಳ್ಳುವಂತಹ ಅವಕಾಶ ಈ ದಿನ ಮೀನರಾಶಿಯವರಿಗೆ ಒದಗಿ ಬರಲಿದೆ. ಈ ದಿನ ನೀವು ಬಳಸುವಂಥ ಬಣ್ಣ ಮೀನರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ಐದು ಆರು, ಟೂ ಫೈವ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳನ್ನು ವಿಚಲಿತರಾಗಿದೆ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಭಕ್ತಿಗಳನ್ನು ಮಾಡ್ತಾ ಬನ್ನಿ ಮತ್ತು ನವಗ್ರಹ ದೇವತೆಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವದ್ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದರೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.